ಬಿಗ್ ಬಾಸ್ ಸೀಸನ್ ಹನ್ನೊಂದು ಮುಗೀತು, ನಮ್ಮ ಅಳಿಯನೂ ಗೆದ್ದ. ಯಾರಿಗೆ ಖುಷಿ ಆಯ್ತು ಅಲ್ಲೋ ಗೊತ್ತಿಲ್ಲ, ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ನನಗ ಬಹಳ ಖುಷಿ ಆಯ್ತು. ಯಾಕಂದ್ರ ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆಗಳಿಗೆ ಅವಕಾಶ ಸಿಗೋದು ಬಹಳ ಕಮ್ಮಿ. ಅದರಲ್ಲೂ ಕೂಡ ಎಲ್ಲೋ ತೆರೆಮರೆಯ ಕಾಯಿ ಹಂಗ ನಾವಿದ್ದಂಥವ್ರು. ನಾನು ಇದ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೋದ್ರೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ಹೌದಿಲ್ಲ? ಹೌದಿಲ್ಲ? ಲಾಸ್ಟಿಂದ ಏನೋ ವಾಯ್ಸ್ ಬರವಲ್ತು.
ಬಂದ್ರು ಕೇಳಲ್ ಮಾವ, ದೂರ ಅದ್ರ ಪಾಪ ಅವ್ರು. ನಾವು ಮೈಕ್ನ್ಯಾಗ ಎದಕ್ ಮಾತಾಡ
ಏ ಅಲ್ಲೂ ಮೈಕ್ ಇಟ್ಟಾರೋ ಎಲ್ಲ ಕಡೆ, ನಾನು ಹೇಳ್ತೀನಿ ಅಂತೀಯಲ್ಲ. ಎರಡ್ ಸಾವಿರದ ಇಪ್ಪತ್ತೈದಕ್ಕ ನಾನು ಯಾರು ಅಂತ ನಿಮ್ಗೆಲ್ರಿಗೂ ಗೊತ್ತಾಯ್ತು. ಅದರಲ್ಲೂ ನಮ್ಮ ಉತ್ತರ ಕರ್ನಾಟಕದ ನಮ್ಮ ಪ್ರೀತಿಯ ಮುದ್ದಿನ ಅಳಿಯ ಹನುಮಂತು ಬಹಳ ವರ್ಷಗಳಿಂದ ಎಲ್ರಿಗೂ ಚಿರಪರಿಚಿತ. ಇನ್ನು ಮೇಲಿಂದ ಬಹಳ ದೊಡ್ಡ ಚಿರಪರಿಚಿತ, ಹೌದಿಲ್ಲ? ಆಮೇಲೆ ನಮ್ಮ ಮಂಗಳೂರಿನ ಮೀನು ಧನ್ರಾಜ್ ಆಚಾರ್, ಹೆಂಗಿತ್ತು ನಮ್ಮ ಧನ್ರಾಜ್ ಆಚಾರ್ಯರು ನಮ್ಮ ಹಳೆಯಂದ ಕಾಂಬಿನೇಷನ್ ಬಿಗ್ ಬಾಸ್ ಒಳಗ ಸೂಪರ್ ಅಂತ ಹೇಳೋದ ಹೆಂಗಿರ್ಬೇಕಂದ್ರ ಈ ಸಾಲಿ ಬಿಲ್ಡಿಂಗ್ ಫೌಂಡೇಶನ್ ನಡಗಬೇಕು, ಹಂಗ ಹೇಳ್ಬೇಕು ನೋಡೋನು ಹೆಂಗಿತ್ತು.
ಮೂರ್ ಸಾವಿರ ರೂಪಾಯಿ.
ಇನ್ನೊಂದ್ ಸ್ವಲ್ಪ ಜೋರಾಗಿ ಬರ್ಲಿ
ಮಾವ.
ಹೇಳಳೆ ನಡಗ್ತು.
ನಡಕ್ ನಡಕ್ತ.
ಏನು?
ನಮ್ಮ ಹಳೆ ಹೇಳನಂದ್ರ ಅದು ನಡಗ್ತ, ಹೌದಿಲ್ಲ?
ಹಾ, ಏ ನಡಕ್ ಮಾವ.
ಮತ್ತ ಯಾವ್ದು?
ಅದನ್ನು ಅದಿರ್ತ.
ಬಹಳ ಖುಷಿ ಆಯ್ತು ಬೆಂಗಳೂರಿನಿಂದ ನಿಮ್ಮನ್ನ ನೋಡಕ್ ಬಂದದ್ದು ಬಹಳ ಖುಷಿ ಆಯ್ತು. ನಾವು ಅನ್ಕೊಂಡಿದ್ವಿ ಊರು ಬಹಳ ಚಿಕ್ಕದೈತಿ, ಜನ ಬಹಳ ಸೇರಲ್ಲ ಅಂತ ನಾವು ಅನ್ಕೊಂಡಿದ್ವಿ. ಬಟ್ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ನಮಗ್ ಕಣ್ಣಿಗೆ ಕಾಣಿಸೋಲ್ರಿ ಹಿಂದಿದ್ದವ್ರಂತ್ರ ಯಾರು. ಆ ಮಟ್ಟಕ್ಕ ತಮ್ಮ ಚಸ್ಮಾ ಬಂದೈತು, ಬಿಟ್ಟು ಬಂದೀನಿ
ಬರ್ತಾವ ಬರ್ತಾವ, ಎಲ್ಲ ಬರ್ತಾವ ಅಣ್ಣ, ಎಲ್ಲ ಬರ್ತಾವ.
ಬಿಟ್ಟು ಬಂದೀನಿ. ಕಾರ್ತಿಕ ಬಾಲ ಬಾ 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 ಬಾ, ಮೈಕ್ ತಗೊಂಡ್ ಬಾ. ಹನುಮಂತ ನನ್ನ ಹಳೆ ಆದ್ರ ಕಾರ್ತಿಕ ನನ್ನ ತಮ್ಮ, ನಮ್ಮ ಹುಬ್ಬಳ್ಳಿ ಹುಡುಗ. ಸುಮಾರು ಮೂರ್ನಾಲ್ಕು ಕನ್ನಡ ಚಲನಚಿತ್ರಗಳಲ್ಲಿ ನಟನಾಗಿ ಹೀರೋ ಆಗಿ ಮಾಡಿದ್ದಾನೆ. ಮುಂದಿನ ದಿನಗಳಲ್ಲಿ ಇನ್ನೂ ಸುಮಾರು ಒಂದು ಎರಡು ಮೂರು ಪ್ರಾಜೆಕ್ಟ್ ಮಾಡ್ತಾ ಇದ್ದಾನೆ, ಎರಡು ಮೂರು ಸಿನಿಮಾ ಮಾಡತ್ತಿದ್ವಿ.
ನನಗೆ ಚಸ್ಮಾ ಬಂದೈತೆ ಅಂತ ಯಾರೋ ಕೇಳಿದ್ರಲ್ಲ, ಯಾರು ಕೇಳಿದ್ರಿ? ನಾ ಹಾಕೊಂಡಿಲ್ಲ ಅಷ್ಟ, ನನ್ನ ತಮ್ಮ ಹಾಕೊಂಡಾನ. ಯಾಕಂದ್ರ ಯಾಕೆ ಕಾಣಿಸೋಲ್ತಂದ್ರೆ ಲೈಟ್ ಕಣ್ಣಿಗೆ ಭಾಳ ಹೊಡ್ಲತ್ತವ, ಅದಕ್ಕೆ ಕಾಣಿಸೋಲ್ತೇನು. ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ ನಾನು. ಲೇ ಮಾತಾಡಕ್ ಮಾತಾಡ್ ನಡ್ಬಾರ್ಕ ತೊಂದರೆ ಕೊಡ್ಬೇಡ್ಲೆ.
ಹಾ
ನೋಡ್ರಿ, ಎಲ್ಲಿ ಹೋದ್ರೆ ನನಗೆ ಇವನು ಕಾಟ್ ತಪ್ಪಲಿಲ್ಲ, ಬಿಗ್ ಬಾಸ್ ಮನ್ಯಾಗ ತಪ್ಪಲಿಲ್ಲ, ಇಲ್ಲಿ ಬಂದ್ರು ತಪ್ಪಲಿಲ್ಲ.
ಅಲ್ಲ, ಹಾಡು ಹಾಕೊಂಬರ ಕುಣಿತೀವಿ.
ಸಾಕಲ್ಲ?
ನೀನ್ ಮಾವು ಮೂರ್ ಸಾವಿರ ಚಡ್ಡಿ ಬಗ್ಗೆ ಹೇಳು.
ಅಯ್ಯೋ,
ಹಾ ಮಾ ಚಡ್ಡಿ ಬಗ್ಗೆ.
ಚಡ್ಡಿ ಬಗ್ಗೆ ಚಡ್ಡಿ ಬಗ್ಗೆ ಹಾ ಬ್ಯಾಡ್ರು, ಆಲ್ರೆಡಿ ಮೂರ್ ಸಾವಿರ ಚಡ್ಡಿ ಬಗ್ಗೆ ಅಲ್ಲೇ ತೆಗೆದಿರಿ ನನ್ನ ಮರ್ಯಾದೆ ಸಾಕ. ಆ ಇಲ್ಲ, ಅದು ಅವರವರ ಬೆಳವಣಿಗೆ ತಕ್ಕಂಗೆ ಎರಡು ಮಾತು ಹೇಳಕ್ ಇಷ್ಟಪಡ್ತೀನಿ. ಜೀವನದಲ್ಲಿ ಏನೂ ಇಲ್ಲದೆ ಅಂತವ್ ನಾನು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಒಂದು ಚಿಕ್ಕ ಹಳ್ಳಿಯಿಂದ ನಾನು ಹೋದಂಥವನು. ಮನೆ ಬಿಟ್ಟು ಹೋಗಿ ಇವತ್ತು ಏನೋ ಒಂದು ಮಾಡಬೇಕು, ಸಾಧನೆ ಮಾಡಬೇಕು ಅಂದಾಗ ನನಗೆ ಬೆಂಗಳೂರು ಕೈ ಹಿಡಿದಿದ್ದು. ಇವತ್ತು ಎಲ್ಲರ ಜನಗಳ ಪ್ರೀತಿ ವಿಶ್ವಾಸದಿಂದ ಇವತ್ತಿಲ್ಲಿ ಬಂದು ನಿಂತಿದ್ದೀನಿ. ಪ್ರೀತಿಯಿಂದ ಎಲ್ಲರೂ ನನ್ನ ಗೋಲ್ಡ್ ಸುರೇಶ್ ಅಂತ ಕರೀತಾರೆ. ಅದ್ರ ಹಿಂದೆ ದೊಡ್ಡ ಒಂದು ಹನ್ನೆರಡು ಹದಿಮೂರು ವರ್ಷದ ಒಂದು ಶ್ರಮ ಇದೆ. ಯಾಕೆ ಗೋಲ್ಡ್ ಸುರೇಶ್ ಆದ? ನಮ್ಮ ಜೀವನದಾಗ ನಮ್ಮ ಜೊತೆಗೆ ಎಂಥವ್ರು ಇರ್ತಾರಂದ್ರ ನಿಂದಿಸುವವರು ಇರಬೇಕಯ್ಯ ಹಂದಿಯ ತರ. ಅವ್ರಿದ್ದಾಗ ನಮ್ಮಂತವ್ರು ಹುಟ್ಕೋತಾರೆ. ಯಾವತ್ತು ನಮ್ಮನ್ನು ಯಾರು ತಿರಸ್ಕಾರ ಮಾಡ್ತಾರಲ್ಲ ಅವ್ರ ಮುಂದೆ ನಾವು ಬೆಳಿಬೇಕು. ಎಲ್ಲ ಮಕ್ಕಳಿದ್ದೀರಿ, ಹಿರಿಯರಿದ್ದೀರಿ, ಕಾಲೇಜ್ ಹೋಗುವಂಥವ್ರು ಇದ್ದೀರಿ, ಕಲಿತಂಥವ್ರು ಇದ್ದೀರಿ. ಯಾರೋ ನಮ್ಮನ್ನು ಹೇಳಿಸ್ತಾರ, ಯಾರೋ ನಮ್ಮನ್ನು ದೂರ ತಳ್ತಾರ, ನಮ್ಮ ಬಗ್ಗೆ ಮಾತಾಡ್ತಾರ. ಮಾತಾಡ್ಲಿ ಬಿಡ್ರಿ, ಅವ್ರಿಗೆ ಮಾಡಕ್ ಬೇರೆ ಕೆಲಸ ಇಲ್ಲ. ಅವ್ರು ಮಾತಾಡ್ತಾರ, ಕಮೆಂಟ್ ಮಾಡ್ತಾರ. ಅವ್ರಿಗೆ ಮಾಡಕ್ ಬೇರೆ ಕೆಲಸ ಇಲ್ಲ, ಕಮೆಂಟ್ ಮಾಡ್ತಾರ. ಕಮೆಂಟ್ ಮಾಡೋರು ಮಾತಾಡೋರು ಮಾತಾಡ್ತಾನೆ ಇರ್ತಾರ. ನಾವೇನ್ ಮಾಡ್ಬೇಕು? ನಮ್ಮ ಕಾರ್ಯನ ಮುಂದುವರಿಸ್ತಾನೆ ಇರ್ಬೇಕು. ನಾವು ಕಮೆಂಟ್ ಮಾಡೋರ ಬಗ್ಗೆ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ರೆ ನಾವು ಹಿಂದುಳಿತೀವಿ, ಮುಂದೆ ಹೋಗಲ್ಲ. ನನ್ನ ಜೀವನದಾಗೂ ಈ ಥರ ಘಟನೆಗಳು ಭಾಳ ನಡೆದಾವು. ಅದಕ್ಕೆ ನಾ ಎಲ್ಲರೂ ಹೇಳಕ್ ಇಷ್ಟಪಡ್ತೀನಿ, ಎಲ್ಲ ಯುವಕರಿಗೂ ಹೇಳ್ತೀನಿ, ಬಿಟ್ಟು ಬಿಡ್ರಿ, ಮಾತಾಡೋದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ. ನೀವೇನ್ ಮಾಡ್ಬೇಕನ್ನತ್ತೀರಿ ಅದ್ರ ಬಗ್ಗೆ ಯೋಚನೆ ಮಾಡ್ರಿ.
ಇಲ್ಲಿಗೆ ನಮ್ಮ ಮಾವ ನಾಲ್ಕು ಮಾತು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ಹಾ, ನೋಡ್ರಿ, ನಮ್ಮ ಹಳೆಯಾಗ ನನ್ನ ಮೇಲೆ ಎಷ್ಟು ಪ್ರೀತಿ ಅಂದ್ರ, ಆ ಹಳೆಯಾಗ ಎಷ್ಟು ಪ್ರೀತಿ ಅಂದ್ರ ನನಗೆ ಬಿಗ್ ಬಾಸ್ ಮನ್ಯಾಗೂ ಹಿಂಗ ಮಾಡ್ದ, ಮಾತಾಡಕ ಬಿಡ್ತಿರ್ಲಿಲ್ಲ, ಇಲ್ಲಿನೂ ಮಾತಾಡಕ್ ಬಿಡಲ್ಲ.
ಹೇಳ್ ಮಾವ, ಹೇಳ್ ಮಾವ.
ಹಲೋ,
ಅವ ಹೇಳ್ತಾನ, ಮಾವ ಸಾಕು ಮಾವ, ಎಷ್ಟ್ ಅವ್ರಿಗೆ ಬುದ್ಧಿ ಮಾತು ಹೇಳ್ತಿ, ನೀ ಏನ್ ಹೇಳ್ರು ಅವ್ರು ಕೇಳಂಗಿಲ್ಲ ಅಂತ ಹೇಳ್ತಾರ.
ಮಾವು, ಇನ್ನು ಜಾಸ್ತಿ ಮಾತಾಡಿದ್ರೆ ನಾಮಿನೇಟ್ ಮಾಡ್ಬಿಡ್ತಾರೆ.
ಈಗ
ಅಲ್ಲೂ ನಾಮಿನೇಟ ಇಲ್ಲೂ ನಾಮಿನೇಟ, ಜೀವನದ ನಾಮಿನೇಟ್ ಅಂದ್ರೆ ತಪ್ಪಿದಲ್ರಿ. ನಮಗ ಬಿಗ್ ಬಾಸ್ ಮನೆಯೊಳಗೆ ಗೊತ್ತಾಗ್ತಿತ್ತು ಆ ಒಂದು ಚೌಕಟ್ನಾಗ ಯಾರು ನಮ್ಮ ಬಗ್ಗೆ ಮಾತಾಡ್ತಾರ ಅಂತೇಳಿ. ಈ ಹೊರಗಿನ ಜಗತ್ನಾಗ ನಮ್ಗೆ ಯಾರು ನಮ್ಮ ಹಿಂದೆ ಮಾತಾಡ್ತಾರ ಅಂತ ಗೊತ್ತಾಗಲ್ಲ. ಮಾತಾಡೋರ್ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ, ನಿಮ್ಮ ದಾರಿ ನೀವು ಮುಂದುವರ್ಸ್ರಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ಧನ್ಯವಾದಗಳು.
ಈಗ ಸುರೇಶ್ ಸರ್ ಹೇಳಿದಂಗ ತಮ್ಗೆಲ್ಲರಿಗೂ.